ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಭರವಸೆಯ ಸುದ್ದಿ ವಾಹಿನಿಯಾಗಿ ಮುನ್ನುಗ್ಗುತ್ತಿರುವ ಗ್ಯಾರಂಟಿ ನ್ಯೂಸ್ ಮತ್ತೊಂದು ಸಾಧನೆಯ ಮೈಲಿಗಲ್ಲು ಸಾಧಿಸಿದೆ.
I believe it is our beloved and esteemed dignitaries.
CMSB national Award ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಂಟನೇ ಆವೃತ್ತಿಯ CMSB national award ಕಾರ್ಯಕ್ರಮದಲ್ಲಿ ನಮ್ಮ ಸುದ್ದಿವಾಹಿನಿಯ ಮೂವರು ಸಾಧಕರಿಗೆ ರಾಷ್ಟ್ರೀಯ ಪ್ರಶಸ್ತಿ ದೊರೆತಿದೆ.
Alerting to ma'am to give the official kickoff for our C M S B eight National Award. I am very sure you might have seen and heard her.
ಇದು ನಮ್ಮ guarantee ಸುದ್ದಿ ವಾಹಿನಿಗೆ ಹೆಮ್ಮೆಯ ವಿಚಾರವಾಗಿದೆ.
News ಚಾನೆಲ್ಸ್ಗಳಲ್ಲಿ ಒಂದು ಪಾಪ್ಯುಲರ್ ಹೆಸರು ಒಬ್ರು.
ಪ್ರಧಾನ ಸಂಪಾದಕರಾದಂತಹ ರಾಧಾ ಹಿರೇಗೌಡರ್ ಅವರಿಗೆ Editorial Leadership and Media Integrity Award ನೀಡಿ ಪುರಸ್ಕರಿಸಲಾಗಿದೆ. ಗ್ಯಾರಂಟಿ ಸುದ್ದಿವಾಹಿನಿಯ ಸಿಒಒ ನಮ್ರತಾ ಎ ಅವರಿಗೆ Media Management and Digital Broadcasting Excellence Award ಲಭಿಸಿದೆ. ನಮ್ಮ ಫಿಲಂ ಬ್ಯೂರೋ ಹೆಡ್ ಬಿರ್ಗಾನಹಳ್ಳಿ ಲಕ್ಷ್ಮೀನಾರಾಯಣ್ ಅವರಿಗೆ Media Coordination and Industry Reporting Excellence Award ನೀಡಿ ಸನ್ಮಾನಿಸಲಾಗಿದೆ.
Audience, a big round of applause. Radha ma'am ಇಂದ ಏನಾದ್ರು ನ್ಯೂಸ್ ಬರ್ತಾ ಇದೆ ಅಂತ ಅಂದ್ರೆ ನಾವೆಲ್ಲರೂ ಅದನ್ನ ಸತ್ಯಕ್ಕೆ ಹತ್ತಿರವಾಗಿ ನಂಬ್ತೀವಿ. ಹಾಯ್ ಮ್ಯಾಮ್, ನಮಸ್ಕಾರ. Super happy to have you in ನಮ್ಮ ಅವಾರ್ಡ್ ಫಂಕ್ಷನ್. ದಯವಿಟ್ಟು ಒಂದೆರಡು ಮಾತುಗಳು ಮ್ಯಾಮ್.
ಎಲ್ರಿಗೂ ನಮಸ್ಕಾರ. ನನಗೆ ಈ ಪ್ರಶಸ್ತಿಯನ್ನ ಕೊಟ್ಟಂತಹ ಸಂಸ್ಥೆಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಆ, ನಮ್ಮ ಕೆಲಸವನ್ನ ತಾವು ಗುರುತಿಸಿದ್ದೀರಿ. ಆ, ನಾವು ನನ್ನ ಕಲೀಗ ನಮ್ರತಾ ಹೇಳಿದ ಹಾಗೆ ಬಹಳ ಕಡಿಮೆ ಅವಧಿ ಆಯಿತು ನಾವು ಮೀಡಿಯಾಗೆ ಬಂದು, I mean as a Guarantee News. So ಅತ್ಯಂತ ಕಡಿಮೆ ಅವಧಿಯಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಅಂತ ನಮಗೆ ಅವಾರ್ಡ್ ಕೂಡ ಬಂದಿದೆ. ಅಷ್ಟರ ಮಟ್ಟಿಗೆ ಕರ್ನಾಟಕದ ಜನ ಮತ್ತು ತಾವೆಲ್ಲರೂ ಪ್ರೀತಿ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತೆ ಇವತ್ತು ನನಗೆ ಸಿಕ್ಕಿರುವಂತ ಈ ಪ್ರಶಸ್ತಿ ನನಗಲ್ಲ, ನನ್ನ ಗ್ಯಾರಂಟಿ ನ್ಯೂಸ್ನ ಪ್ರತಿಯೊಬ್ಬ ಕುಟುಂಬ ಸದಸ್ಯರಿಗೆ ನಾನು ಈ ಒಂದು ಅವಾರ್ಡ್ ಅನ್ನ ಕೊಡೋದಕ್ಕೆ, I mean ಅವರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. And as a team leader ನನ್ನನ್ನ ಒಪ್ಪಿಕೊಂಡು ಮತ್ತು ಆ, ಬಹಳಷ್ಟು ಜನರ ಮಾರ್ಗದರ್ಶನ ಇದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಚಾನೆಲ್ನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶಿವಸ್ವಾಮಿ ಅವರ ಹೆಸರನ್ನ ತೆಗೆದುಕೊಳ್ಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಬೆನ್ನೆಲುಬಾಗಿ ನಿಂತು, ನಮ್ಮ ಮೇಲೆ ಭರವಸೆ ಇಟ್ಟು, ನಮ್ಮನ್ನ ಮುಂದೆ ಬಿಟ್ಟು ಹಿಂದೆ ನಿಂತು ಕೆಲಸ ಮಾಡಿಸೋದಿದೆಯಲ್ಲ, ಅದು ತುಂಬಾನೇ ಅದಕ್ಕೆ ತುಂಬಾ ಗಟ್ಸ್ ಬೇಕು. ಆ ಗಟ್ಸನ್ನ ಶಿವಸ್ವಾಮಿ ಸರ್ ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿ ನಿಮ್ಗೆ ಸಮಯ ಇದ್ರೆ ಒಂದಿಷ್ಟು ಜನರ ಹೆಸರು ಹೇಳ್ಬೇಕು ಅಂತ ನನಗೆ ತುಂಬಾ ಆಸೆ ಇದೆ, ನೀವು ಅನುಮತಿ ಕೊಟ್ರೆ. <laughs> ಆಲ್ ರೈಟ್, ಓಕೆ. ನಾನು ಆಗ್ಲೇ ಹೇಳಿದಾಗೆ ನನ್ನ ಕಲೀಗ್ ನಮ್ರತಾ ಮತ್ತು ಸತೀಶ್ ಆಂಜನಪ್ಪ, ಆ, ರುದ್ರೇಶ್, ಸಂತೋಷ್ ಶೀಲವಂತರ್, ಮಾರುತಿ, ಆ, ಮಹೇಶ್, ದಿಲೀಪ್, ಲಕ್ಷ್ಮೀನಾರಾಯಣ್, ಆ, ಉಲ್ಲಾಸ್, ಮಂಜುನಾಥ್, ಶೈಜು, ಇನ್ನು ಗ್ಯಾರಂಟಿ ನ್ಯೂಸ್ನ ಪ್ರತಿ
Back to our previous award category, and we have the awardees over here. And the award category was Media and Journalism Excellence. Join me in welcoming Srimati Namrata on the dais, ladies and gentlemen, award category, Media Management and Digital Broadcasting Excellence. Congratulations, Namrata, you're on the dais, looking very gorgeous. Can I request our dignitaries to go ahead and give the award? Audience, ಜೋರಾದಂಥ ಚಪ್ಪಾಳೆ ಬರಲಿ. Give Namrata a big round of applause, which is well deserving. You all are watching Council for
ಇವತ್ತು ನಮಗೆ ಎಕ್ಸಲೆನ್ಸ್ ಅವಾರ್ಡ್ ಸಿಕ್ಕಿದೆ, ತುಂಬಾ ಖುಷಿ ಆಗ್ತಾ ಇದೆ. ಸಿ ಎಂ ಎಸ್ ಬಿ ಸಂಸ್ಥೆ ನಮ್ಮನ್ನ ಗುರುತಿಸಿ ಈ ಅವಾರ್ಡ್ ಕೊಟ್ಟಿದ್ದಕ್ಕೆ. ಹತ್ತಾರು ವರ್ಷಗಳಿಂದ ಚಾನೆಲ್ಗಳಿದಾವೆ. ನಮ್ ಈಗ ಬಂದಿರೋದು ಅಂತಂದ್ರೆ ನಮ್ಮ guarantee news ಲಾಂಚ್ ಆಗಿ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಯ್ತು ಅಷ್ಟೇ. ಜನರು ಗುರುತಿಸಿದ್ದಾರೆ, ಪ್ರೀತಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಮುಖ್ಯವಾಗಿ ಪ್ರಕಾಶನಾಥ ಸ್ವಾಮೀಜಿಗಳ ಮಾರ್ಗದರ್ಶನ, ಅದರ ಜೊತೆಗೆ ಇಡೀ ನಮ್ಮ guarantee news ತಂಡದ ಶ್ರಮದಿಂದ ಇವತ್ತು ನಾವು ಈ ಮಟ್ಟಕ್ಕೆ ತಲುಪೋಕೆ ಸಾಧ್ಯ ಆಯ್ತು. ಅದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅದರಿಂದನೇ ಇವತ್ತು ನಮ್ಗೆ ಈ ಅವಾರ್ಡ್ ಸಿಕ್ಕಿರೋದು ಸಹ. ಹೀಗೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಪ್ರೀತಿ, ಅಂದ್ರೆ ಕರ್ನಾಟಕದ ಜನರ ಪ್ರೀತಿ, ವಿಶ್ವಾಸ, ನಂಬಿಕೆ ನಮ್ಮ ಮೇಲೆ ಇದೇ ರೀತಿಯಾಗಿರ್ಲಿ ಅಂತ ಹೇಳ್ತಾ, thank you so much once again C M S B.
C M S B ಸಂಸ್ಥೆಯಿಂದ ನನಗೆ ಏನು Editorial Leadership and Media Integrity Award ಬಂದಿದೆ, ಅದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಈ ಅವಾರ್ಡನ್ನು ನಾನು ನನ್ನ guarantee news ಕುಟುಂಬ ಸದಸ್ಯರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಒಂದು ತಂಡವಾಗಿ ಕೆಲಸ ಮಾಡದ ಹೊರತು ಈ ರೀತಿಯಾದಂತಹ ಅವಾರ್ಡ್ಗಳು ಬರೋದಕ್ಕೆ ಕಷ್ಟ. ಹಾಗಾಗಿ ಈ ಒಂದು ಅವಾರ್ಡ್ ಏನಿದೆ ಇದು ನನ್ನ ಗ್ಯಾರಂಟಿ ನ್ಯೂಸ್ನ ಕುಟುಂಬ ಸದಸ್ಯರಿಗೆ ಎಲ್ಲರಿಗೂ ಕೂಡ ಅರ್ಪಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಟೀಮ್ನ ಏನು ಹೆಡ್ಸ್ ಇದ್ದಾರೆ ಅವ್ರಿಗೂ ಕೂಡ.
ಸಿ ಎಂ ಎಸ್ ಬಿ ಸಂಸ್ಥೆ ನಿಜಕ್ಕೂ ನಮ್ಮ ಗ್ಯಾರಂಟಿ ನ್ಯೂಸ್ನ ಗುರುತಿಸಿ, ಅದರಲ್ಲೂ ನಮ್ಮ ಸಿನಿಮಾ ವಿಭಾಗದಲ್ಲಿ ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಬರ್ತಿದೆ ಅಂತ ಗುರುತಿಸಿ ನನ್ನನ್ನು ಈ ಅವಾರ್ಡ್ಗೆ ಸೆಲೆಕ್ಟ್ ಮಾಡಿದ್ದಕ್ಕೆ ಮೊದಲಿಗೆ ಸಿ ಎಮ್ ಎಸ್ ಬಿ ಸಂಸ್ಥೆಗೆ ನಾನು ಆಭಾರಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ನನಗೆ ಎಷ್ಟು ಖುಷಿ ಆಗ್ತಿದೆ ಇವತ್ತು ಅಂತಂದರೆ ಈ ಅವಾರ್ಡ್ ತೊಗೊಳೋದಕ್ಕೆ, ನಾನು ಜರ್ನಲಿಸಮ್ಗೆ ಅಂಬೆಗಾಲು ಇಟ್ಕೊಂಡು ಬಂದಾಗ ನನ್ನನ್ನು ತಿದ್ದಿ ತೀಡಿದಂತಹ ಜರ್ನಲಿಸಮ್ನ ಗುರುಗಳಾದಂತಹ ರಾಧಾ ಹಿರೇಗೌಡರು ಮೇಡಮ್ ಅವರು, ಅವರೊಟ್ಟಿಗೆ ನಾನು ಅವಾರ್ಡ್ ತೊಗೊಂಡಿದ್ದು ತುಂಬ ಖುಷಿಯಾಗುತ್ತೆ. ಜೊತೆಗೆ ನಮ್ರತ್ ಅವರು ನಮ್ಮ ಚಾನಲ್ನ ಒನ್ ಆಫ್ the director ಕೂಡ ಹೌದು. ನಾನು ಅವರೊಟ್ಟಿಗೆ ಒಂದೆರಡು ಮೂರು ಸಂಸ್ಥೆಗಳಲ್ಲಿ ಕೆಲಸ ಕೂಡ ಮಾಡಿದ್ದೀನಿ. ನನ್ನದೇ ಕಾರ್ಯಕ್ರಮ, ಸಿನಿಮಾ ಕಾರ್ಯಕ್ರಮನ ಮಾಡ್ತಾಯಿದ್ರು ಅವರು ಆ್ಯಂಕರ್ ಆಗಿ. ಸೊ ಅವರೀಗ ಓನರ್ ಆಗಿದ್ದಾರೆ, ನಾವು ಅವ್ರ ಕಂಪ್ನಿಯಲ್ಲಿ ಒಬ್ಬ ಎಂಪ್ಲಾಯ್ ಆಗಿದ್ದೀವಿ ಅಂತ ಹೇಳ್ಕೊಳ್ಳೋಕೆ ಖುಷಿಯಾಗುತ್ತೆ. ಅವರೊಟ್ಟಿಗೆ ಅವಾರ್ಡ್ ತೊಗೊಂಡಿದ್ದು ಖುಷಿಯಾಗುತ್ತೆ. ವಿತಿನ್ ಸಿಕ್ಸ್ ಸೆವೆನ್ ಮಂತ್ಸಲ್ಲಿ ನಮ್ಮ ಚಾನಲ್ಗೆ ಈ ಥರದ ಒಂದು ತ್ರೀ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಅಂದರೆ ನಿಜಕ್ಕೂ ನಮ್ಮ ಜವಾಬ್ದಾರಿ ಮತ್ತಷ್ಟು ಹೆಚ್ಚು ಹೆಚ್ಚಿಸುವಂಥ ಕಾರ್ಯ ಇದು. ಆ ನಿಟ್ಟಿನಲ್ಲಿ ನಾವು ತುಂಬ ಎಫರ್ಟ್ ಹಾಕಿ ಮುಂದೆ ತುಂಬ ದೃಢವಾಗಿ ನಿಲ್ಲುವಂಥ ಒಂದು ಆಶಾಭಾವನೆಯನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ. ಜೊತೆಗೆ ಈ ಅವಾರ್ಡ್ ಬರೋದಕ್ಕೆ, ನಮ್ಮನ್ನ ಗುರುತಿಸೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥದ್ದು Guarantee news, of course guarantee ನ್ಯೂಸ್ನ management ಮತ್ತು ನನ್ನ ಎಲ್ಲ ಸಹೋದ್ಯೋಗಿಗಳಿಗೆ ಈ ಮೂಲಕ ಈ ಅವಾರ್ಡ್ನ ಡೆಡಿಕೇಟ್ ಮಾಡ್ತೀನಿ. ನನ್ನ ಫ್ಯಾಮ್ಲಿ ಕೂಡ ಬಂದಿತ್ತು, ತುಂಬ ಖುಷಿ ಆಯಿತು. ನನ್ನ ಮಗ, ನಾನು ಫಸ್ಟ್ ಟೈಮ್ ಒಂದು ಅವಾರ್ಡ್ ತೊಗೊಂಡಾಗ, ಬೆಸ್ಟ್ ಫಿಲ್ಮ್ ರಿಪೋರ್ಟರ್ ಅವಾರ್ಡು, ಅವಾಗಿನ್ನೂ ಆ, ಆ, ನನ್ನ ವೈಫು ತೋಳಲ್ಲಿ ಮಲಗಿದ್ದ. ಸೊ ಇವಾಗ ಅವನು ರೆಕಗ್ನೈಸ್.